ಹಾಯ್.
ಮಗಿನ ಮಲಗ್ತಿದ್ರಾ? ನಮ್ಮ ದೊಡ್ಡ ಮಗಳಿಗೆ ಬರುದೇ ಇಲ್ಲಿ.
ನಮ್ಮ ಮಗಳು ಸ್ಕೂಲಿಗೆ ಕಳಿಸ್ಬೇಡಿ, ಸ್ಕೂಲಿಗೆ ಕಳಿಸ್ಬೇಡಿ, ಅದ್ ಬೆಳಗ್ಗೆ ಏಳುದೇ ಇಲ್ಲಿ.
ನಮ್ಮ ಮಗುವನ್ ಹೇಳ್ತಾರ.
ಇವು ನಮ್ಮ ಮಗಳಿಗೆ ಅಂತ ಗೊತ್ತಾ? ನಮ್ಮ ಮಗಳಿಗೆ ಸೈಕಲ್ ಸರಿ ಇತ್ತಾರೆ, ಆದ್ರೆ ಸೈಕಲ್ ಸರಿ ಇಲ್ಲ, ಪೆಟ್ರೋಲ್ ಹಾಕಮ್ಮ, ಪೆಟ್ರೋಲ್ ಹಾಕ, ಪೆಟ್ರೋಲ್ ತೊಳುದಿಲ್ಲ, ಪೆಟ್ರೋಲ್ ಹಾಕಮ್ಮ, ಪೆಟ್ರೋಲ್ ಹಾಕಮ್ಮ.
ಈಗ ಈ ಈ ಹೆಣ್ಣು ಬೇಗ ಏಳತ್ತ ಏಳತ್ತ, ಅಮ್ಮ ನಾ ಎದ್ದೆ ಅಮ್ಮ ಅಂತತ್ತ. ಕಡೆಗೆ ಎರಡು ನಿಮಿಷ ಹಲ್ಲುಚ್ಕ ಬಂದ, ಅಮ್ಮ ಕಾಲು ನೋವು, ಅಮ್ಮ ಕಾಲು ನೋವು ಅಂಬುದೆ.
ಸ್ಕೂಲಿಗೆ ಸ್ಕೂಲಿಗೆ ಹೋಗ್ಬೇಕಂದಳಿ.
ಅಮ್ಮ ಜ್ವರ, ಆ, ಬೆಂಕಿ ಹತ್ರ ಕೂತ್ಕೊಂಡ್ ಮಂಡಿ ಬಿಸಿ ಹತ್ತಾರ ಬೆಂಕಿ ಹತ್ರ ಹೊರೆ.
ಹಾ.
ಅಮ್ಮ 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 ಜ್ವರ ಬಂದಿತ್ಕಣಮ್ಮ ಅಮ್ಮ ಅಂಬುದ. ಹಂಗೆ ಮಾಡುದೆ. ಒಂದೊಂದು ದಿವಸ ನಿಜ ಜ್ವರ ಬರ್ತಲ್ಲ, ಹಂಗಾರೆ ಮಾಡ್ರಿ ಈಗ ನಿಜ ಜ್ವರ ಬರ್ತಲ್ಲ. ಈಗ ನೀವು ಅದು ಕತಿ ಕಂಡ್ಕೊಂಡಿರಿ ಕಣೆ. ಆ, ಒಬ್ಬ ಹುಲಿ ಬಂತು ಹುಲಿ ಬಂತು ಜನರಿಗೆ ಜನರಿಗೆಲ್ಲ ಹೆದರ್ಸುದು. ಹುಲಿ ಬತ್ತಿಲ್ಲ. ಈಗ ಮೂರು ಸತಿ ಮಾಡ್ತಾ ನಾಲ್ಕನೇ ಸತಿ ಬರ್ತತ್ ಹುಲಿ. ಹಂಗೆ ಅಲ್ಲ, ಅಂತೂ ಮೈಕಂತ ಇಲ್ಲ. ಹನ್ನೆರಡು ಗಂಟೆ ರಾತ್ರಿವರೆಗೂ ಮೈಕಂದಲ್ಲ.
ನಮ್ಮ ಒಂದ್ ಗಂಟೆ ರಾತ್ರಿವರೆಗೂ ಮೈಕೊಂದಿಲ್ಲ.
ಈ ಮಗಿನ್ ಮಾಡ್ಸುದೇ ತೊಂದ್ರೆ.
ಅದೇ ಎರಡು ಮಗು ಎಂತ ಕಿತ್ತಂದಳಿ ಟೆನ್ಷನ್.
ಹೌದೇ, ಆ ಮಕ್ಕಳಿಗೆ ಸ್ಕೂಲಿಗೆ ಸೇರಿಸಿ, ಸ್ಕೂಲಿಂದ ಫೀಸ್ ಕಟ್ಟಿ, ಫೀಸ್ ಮಗ್ಳಿಗಿತ್ತಲ್ಲ. ನಮ್ದದು ಎರಡು ಮಕ್ಕಳಲ್ಲ, ಒಂದು ನರ್ಸರಿ ಹೆಣ್ಣು ಬತ್ತಿದಲ್ಲ, ಒಂದು ನಾಲ್ಕನೇ ಕ್ಲಾಸ್ ಹೆಣ್ಣಲ್ಲ.
ಹಾ.
ಎಂತ ಗೊತ್ತೇ, ಊಟಕ್ಕೆ ಫೀಸ್, ಬಸ್ಸಿಗೆ ಫೀಸ್.
ಮೈಕೊಳ್ಳೇ ಇಲ್ಲ.
ನಮ್ಮ ಮಗು ಏನು ಮೈಕಂತೆ, ನಮ್ಮ ಗೌಜಿಗೆ ಆ ಮಕ್ಕಳು ಮೈಕಂದೆ ಇಲ್ಲಿ.